ಇದು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಜಾನಪದದ ಸಂಸ್ಕೃತಿ, ಸೋದರತೆ, ಪ್ರೀತಿ, ವಿಶ್ವಾಸವನ್ನು ಬಿಂಬಿಸುವಂತಹ ದೊಡ್ಡ ಮಟ್ಟದ ಒಂದು ಕ್ರೀಡೆ ಇವತ್ತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ತಪ್ಪಭಿಪ್ರಾಯ ಇದೆ, ಕೋಣಗಳಿಗೆ ಹೊಡಿತಾರೆ ಹೊಡಿತಾರೆ ಅಂತೇಳಿ. ವರ್ಷಕ್ಕೆ 25 ಕಂಬಳ ಮಾತ್ರ ಆಗುವಂಥದ್ದು. ಆ 25 ಕಂಬಳ ಆಗುವ ಸಂದರ್ಭದಲ್ಲಿ ಮಾತ್ರ ಅದು 25 ದಿವಸ ಅದನ್ನು ಓಡುವ ಸಂದರ್ಭದಲ್ಲಿ ಮಾತ್ರ ಅದು ಪ್ರೀತಿಯಿಂದ ಎಡಪೆಟ್ಟು ಕೊಡ್ತಾರೆ. ಅದು ಬಿಟ್ಟು ಬೇರೆ 365 ದಿವಸಗಳಲ್ಲಿ 340 ದಿವಸ ಸ್ವಂತ ಮಕ್ಕಳಾಗಿ ದೊಡ್ಡ ಮಗನಾಗಿ ಅದನ್ನು ಸಾಕಿಕೊಂಡು ಪಾಲಿಸಿಕೊಂಡು ಹೋಗುವಂತ ದೊಡ್ಡ ಮಟ್ಟ ಇದ್ದ ಬಹುಶಃ ಅದು ಕಂಬಳ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ
ನಾನು ಈ ಸಂದರ್ಭದೊಳಗೆ ನಿಮ್ಮನ್ನೆಲ್ಲರನ್ನೂ ನೋಡಿ ಖುಷಿಯಾಗಿ, ನಂದು ನಮ್ಮ ಸಂಸ್ಕೃತಿ, ನಮ್ಮ ಆಟ ಇದು, ಇದ್ರ ಬಗ್ಗೆ ನಮಗೆ ಅಭಿಮಾನ ಇದೆ. ಯಾರು ಏನಂತಾರ ಅದ್ರ ಕಡೆ ನಮ್ಮದು ಲಕ್ಷ್ಯ ಇಲ್ಲ. ಮುಂದಿನ ವರ್ಷದಿಂದ ನಮ್ಮ ಟೂರಿಸಂ ಇಲಾಖೆಯೊಳಗೆ ಬರ್ತಕ್ಕಂಥ ಏನು ಅನುದಾನ ಐತಿ, ಅದರೊಳಗೆ ಖಾದರ್ ಸಾಹೇಬರಿಗೆ ನಿಮ್ಮ ಅನುದಾನದಿಂದ ಏನು ಕೊಡಬೇಡ್ರಿ, 24 ಕಂಬಳಕ್ಕೆ 5-5 ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥ ಮಾತನ್ನು.
ಆ ಕೋನಗಳ ಜೊತೆ ರನ್ನಿಂಗ್ ಮಾಡಬೇಕಾದ್ರೆ ನಮಗೆ ಎಷ್ಟು ಭಯ ಆಗ್ತಾ ಇರುತ್ತೆ, ಅವ್ರು ಎಲ್ಲಿ ಬೀಳ್ತಾರೋ ಹೇಳ್ತಾರೋ. I think Usain ಬೋಲ್ಟ್ಕಿನ್ನ ಜೋರಾಗಿ ಓಡ್ತಾ ಇದ್ರು. ಮತ್ತೆ.
ನಾನು ಬಹುಶಃ ಒಬ್ಬ ಸೋದರನಾಗಿ ಹೇಳುವುದಿಷ್ಟೇ, ಈ ಕಂಬಳೋತ್ಸವ ಕಾರ್ಯಕ್ರಮ ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಸೀಮಿತವಾಗಿಲ್ಲ, ಅಥವಾ ಇದು ಬರೇ ಒಂದು ಕೋಣಗಳು ಓಟ ಮಾಡುವಂತ ಒಂದು ದಿವಸದ ಒಂದು ಓಟ ಮಾತ್ರ ಅಲ್ಲ. ಇದು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಜಾನಪದದ ಸಂಸ್ಕೃತಿ, ಸೋದರತೆ, ಪ್ರೀತಿ, ವಿಶ್ವಾಸವನ್ನು ಬಿಂಬಿಸುವಂತಹ ದೊಡ್ಡ ಮಟ್ಟದ ಒಂದು ಕ್ರೀಡೆ ಇವತ್ತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಬಹುಶಃ ಸಾವಿರಾರು ವರ್ಷ ಹಿಂದಿನಿಂದಲೂ ಕೂಡ ಇವತ್ತು ಪ್ರಾರಂಭ ಮಾಡಿ ಬಂದಂಥದ್ದು. ಎಷ್ಟೇ ಕಷ್ಟ ಬಂದಂಥ ಸಂದರ್ಭದಲ್ಲಿ ಕೂಡ, ಆರ್ಥಿಕವಾದ ಸಂಕಷ್ಟ ಎಷ್ಟೇ ಎದುರಾಗಿದ್ರು ಕೂಡ, ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ, ದುಡ್ಡಿಲ್ಲದಿದ್ರು ಕೂಡ ನಮ್ಮೆಲ್ಲ ಹಿರಿಯರು ದಕ್ಷಿಣ ಕನ್ನಡ ಕರಾವಳಿ ಪ್ರದೇಶದವರು ಇದನ್ನು ಈ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇಲ್ಲಿ ತನಕ ಬಂದು ತಮಗೆ ಕೈಯಲ್ಲಿ ಅದು ಕೊಟ್ಟಿದ್ದಾರೆ. ಇದನ್ನು ಮುಂದೆ ತಗೊಂಡು ಜವಾಬ್ದಾರಿ ನಮ್ಮೆಲ್ಲರ ಜವಾಬ್ದಾರಿ ಆಗಿದ್ದುಕೊಂಡು ಇದನ್ನು ನಾವು ಮುಂದಿನ ಯುವ ಪೀಳಿಗೆಗೆ ಅರ್ಥ ಅನಿಸುವಂತ ಜವಾಬ್ದಾರಿ ಕೆಲಸ ಇವತ್ತು ನಾವು ಮಾಡಬೇಕಾಗ್ತದೆ. ಅದಕ್ಕಾಗಿ ಬಹುಶಃ ಇವತ್ತು ಸರ್ಕಾರ ತಾವೆಲ್ಲರಿಗೂ ತಾವು ಬಂದಿದ್ದೀರಿ. ನಾನು ಮಾನ್ಯ ಸಚಿವರನ್ನು, ಉಪಮುಖ್ಯಮಂತ್ರಿ, ಕೆಲವು ಮುಖ್ಯಮಂತ್ರಿಯನ್ನು, ಉಸ್ತುವಾರಿ ಸಚಿವರನ್ನು, ಈ ಸಲ ನಮಗೆ ಬೇಕಾಗುವಂತಹ ಸುಮಾರು ಬಹುಶಃ 2 ಕೋಟಿ ರೂಪಾಯಿ, 1 ಕೋಟಿ 80 ಲಕ್ಷ ಅನುದಾನ ಬೇಕಿದ್ರು ಕೂಡ ಕಳೆದ ವರ್ಷದ ನಮಗೆ 1 ಕೋಟಿ ರೂಪಾಯಿ ಅನುದಾನ ತಾವು ಬಿಡುಗಡೆ ಮಾಡಿದ್ದೀರಿ. ತಾವು ಈಗಾಗಲೇ ಕೆಲಸ ಅಂತ ನನಗೆ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ನಾನು ಕಂಬಳ ಸಮಿತಿಯ ಅಧ್ಯಕ್ಷರು ಮತ್ತು ಕಂಬಳ ಅಭಿಮಾನಿಗಳ ನಿರಾಶೆ ಮಾಡ್ಲಿಕ್ಕೆ ನಾನು ಹೋಗುದಿಲ್ಲ. ನಾವು ಇವತ್ತು ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ಉಸ್ತುವಾರಿ ಸಚಿವರಿದ್ದಾರೆ, ಪ್ರವಾಸ ಸಚಿವರಿದ್ದಾರೆ. ಏನಮ್ಮ ಕಳೆದ ವರ್ಷದ ಆ 80 ಲಕ್ಷ ಏನು ಪೆಂಡಿಂಗ್ ಇದೆ ಅವ್ರು ಖಂಡಿತವಾಗಿ ಕೊಡ್ತಾರೆ. ಅವ್ರೇನೋ ಕೊಡ್ಲಿಕ್ಕೆ ಟೆಕ್ನಿಕಲ್ ಸಮಸ್ಯೆ ಇದ್ರೆ ನನಗೆ ಕೊಡುವಂತ ವಿಶೇಷ ಅನುದಾನದಲ್ಲಿ ನಾನು 1 ಕೋಟಿ ರೂಪಾಯಿಯನ್ನು ಬಹುಶಃ ಕಂಬಳಕ್ಕೆ ನಾನು ಅದನ್ನು ಮೀಸಲು ಇಡ್ತೇನೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನೀವು ಅದು ಟೆನ್ಷನ್ ಮಾಡಬೇಡಿ, ನಾವೆಲ್ಲರೂ ಕೂಡ ಸೇರಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವಂತ ಕೆಲಸ ನಾವು ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕೆ ಇದಕ್ಕೊಂದು ವಿಶೇಷವಾದ ಮಹತ್ವವನ್ನು ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಕೊಡಬೇಕಂತ ನಾನು ಇವತ್ತು ನಿಮ್ಮತ್ತೆಲ್ಲ ನಾನು ಕಳಕಳಿಯಿಂದ ನಾನು ಇವತ್ತು ಕೇಳಿಕೊಂಡು, ಅದರ ಜೊತೆಯಲ್ಲಿ ಬಹುಶಃ ಇವತ್ತು ಎಲ್ಲ ನಮ್ಮ ಆ ಒಂದು ತಪ್ಪಭಿಪ್ರಾಯ ಇದೆ, ಕೋಣಗಳಿಗೆ ಹೊಡಿತಾರೆ ಹೊಡಿತಾರೆ ಅಂತೇಳಿ. ವರ್ಷಕ್ಕೆ 25 ಕಂಬಳ ಮಾತ್ರ ಆಗುವಂಥದ್ದು. ಆ 25 ಕಂಬಳ ಆಗುವ ಸಂದರ್ಭದಲ್ಲಿ ಮಾತ್ರ ಅದು 25 ದಿವಸ ಅದನ್ನು ಓಡುವ ಸಂದರ್ಭದಲ್ಲಿ ಮಾತ್ರ ಅದು ಪ್ರೀತಿಯಿಂದ ಎಡಪೆಟ್ಟು ಕೊಡ್ತಾರೆ. ಅದು ಬಿಟ್ಟು ಬೇರೆ 365 ದಿವಸಗಳಲ್ಲಿ 340 ದಿವಸ ಸ್ವಂತ ಮಕ್ಕಳಾಗಿ ದೊಡ್ಡ ಮಗನಾಗಿ ಅದನ್ನು ಸಾಕಿಕೊಂಡು ಪಾಲಿಸಿಕೊಂಡು ಹೋಗುವಂತ ದೊಡ್ಡ ಮಟ್ಟ ಇದ್ದ ಬಹುಶಃ ಅದು ಕಂಬಳ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ತಿಂಗಳಿಗೆ ಎಷ್ಟೋ ಲಕ್ಷ ಖರ್ಚು ಮಾಡಿ ಮಗನನ್ನು ನೋಡುವ ರೀತಿ ಅದನ್ನು ನೋಡಿಕೊಂಡು ಸಾಕಿ ಬರೋದನ್ನು ಎಲ್ಲರಿಗೂ ಅದನ್ನು ಅರ್ಥ ಮಾಡಿಕೊಳ್ಬೇಕಂತ ಹೇಳಿ ಇಂಥ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಬೆಂಬಲ ಸಹಕಾರ ತಾವೆಲ್ಲರೂ ಇವತ್ತು ಕೊಡಬೇಕಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
ಈ ಕಂಬಳ ನಮ್ಮ ಸಂಸ್ಕೃತಿ ಕಾಪಾಡಿಕೊಂಡು ಬಂದಂತ ಎಲ್ಲರೂ ಕೂಡ ಈ ಕಂಬಳ ಸಾಕೋದು ಎಷ್ಟು ಕಷ್ಟ ಅಂತೇಳಿ ಈಗಾಗಲೇ ನಮ್ಮ ಖಾದರ್ ಸಾಹೇಬರು ಹೇಳಿದ್ದಾರೆ. ನನಗೆ ಅವ್ರ ತಂದೆ ಜೊತೆ ಶಾಸಕರ ಕೆಲಸ ಮಾಡುವಂತ ಭಾಗ್ಯ ಕೂಡ ಇತ್ತು. ಅದಾದ ಮೇಲೆ ಅವರ ಜೊತೆ ಮಂತ್ರಿಯಾಗಿ ಇವತ್ತು ನಾವೆಲ್ಲ ಅವ್ರ ಕೆಳಗಡೆ ವಿಧಾನಸಭೆಯಲ್ಲಿ ಕೆಲಸ ಮಾಡೋಂಥ ಒಂದು ಅವಕಾಶ ಇವತ್ತು ಇದೆ. ಮುಂದಿನ ದಿನದಲ್ಲಿ ಬಹುಶಃ ಈ ಕಂಬಳ ಮುಂದಿನ ವರ್ಷ ಬೇರೆ ಸ್ಥಾನದಲ್ಲಿ ಇದ್ದ ಕಂಬಳವನ್ನ ನಡೆಸ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ನಾನು ಬಿಚ್ಚಿ ಅದನ್ನು ಹೇಳುವುದಿಲ್ಲ. ಸೊ ಇವತ್ತು ಈ ಕಂಬಳ HK Patil ಹೇಳ್ದಂಗೆ ನಿಮ್ಮಲ್ಲಿ ನಿಮ್ಮ ತನ, ನಿಮ್ಮ ಇತಿಹಾಸ, ನಿಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳಿಕ್ಕೆ ಕಂಬಳ ಸಾಕೋರು ಬೇರೆ, ಕಂಬಳದ ಜವಾಬ್ದಾರಿ ತೆಗೆದುಕೊಳ್ಳೋರು ಬೇರೆ. ಈ ಕಂಬಳದ ನೋಡ್ಲಿಕ್ಕೆ ಬಹಳ ಆಸಕ್ತಿಯಿಂದ ವೀಕ್ಷಕರಿದ್ದೀರಲ್ಲ, ಈ ಸಂಖ್ಯೆ ಕೂಡ ನಾವು ಅಭಿನಂದನೆಯನ್ನ ಸರ್ಕಾರದ ಪರವಾಗಿ ಅಭಿನಂದನೆ ಕೂಡ ನಾವು ಸಲ್ಲಿಸಬೇಕಾಗ್ತದೆ. ಸೊ ಎಲ್ಲ ಯುವಕರು, ಹಿರಿಯರು, ಜಾತಿ, ಮತ, ಧರ್ಮ ಎಲ್ಲ ಬಿಟ್ಟು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಈ ನಾಡಿನ ಸಂಪತ್ತನ್ನ ತಾವೆಲ್ಲ ಕಾಪಾಡ್ಕೊಂಡು ಬರ್ತಾ ಇದ್ದೀರಿ.
ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಈ ಕಂಬಳನ ಹಗಲು ರಾತ್ರಿ ಇಲ್ಲದೆ 24 ಗಂಟೆ ನಡೆದ್ರೂ ಕೂಡ ಈ ಕಂಬಳನ ವೀಕ್ಷಣೆ ಮಾಡುವಂತ ಒಂದು ಭಾಗ್ಯ ನಿಮಗೂ ಸಿಕ್ಕಿದೆ, ನಮಗೂ ಸಿಕ್ಕಿದೆ. ಇದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಎಲ್ಲ ಪಾರ್ಟಿಯವರ ಹೃದಯವನ್ನು ಕೂಡ ಗೆದ್ದಿದ್ದಾರೆ. ಸೊ ಹಂಗೆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ. ಅವರ ನಾಯಕತ್ವ ಈ ಜಿಲ್ಲೆಗೆ ಇನ್ನು ಮುಂದಿನ ದಿನಗಳಲ್ಲಿ ಅವರ ಮುಖಂಡತ್ವದಲ್ಲಿ ಎಲ್ಲರೂ ಕೂಡ ಮಾರ್ಗದರ್ಶನವನ್ನು ಮಾಡಿ ಈ ಜಿಲ್ಲೆ ಸಂಪೂರ್ಣವಾಗಿ ಕಾಂಗ್ರೆಸ್ನ ಶಾಸಕರಾಗಿ ಮಾಡುವಂತ ಒಂದು ಅವಕಾಶ ಅವರಿಗೆ ಸಿಗಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಜವಾಗ್ಲೂ ನಮಗೆ ಮೈ ಜುಮ್ಮನ್ನತ್. ಅವ್ರು ರನ್ನಿಂಗ್ ಮಾಡ್ಬೇಕಾದ್ರೆ ಆ ಕಂಬಳದ ಕೋನಗಳನ್ನ ಮಕ್ಕಳಿಗಿನ್ನ ಜಾಸ್ತಿ ಪ್ರೀತಿ ಮಾಡ್ತೀರಾ, ಬೆಳೆಸ್ತೀರಾ ಅನ್ನುವಂಥ ಮಾತು ಕೂಡ ನನಗೆ ಗೊತ್ತಾಯ್ತು. ವಿಶೇಷವಾಗಿ ನಮ್ಮ ಸಂಸ್ಕೃತಿಯನ್ನ ತಾವೆಲ್ಲರೂ ಕೂಡ ಉಳಿಸಿ ಬೆಳೆಸ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಯು.ಟಿ. ಖಾದರ್ ಸಾಹೇಬ್ರಿಗಾಗಿರ್ಲಿ ಅಥವಾ ಈ ಕಂಬಳದ ವರ್ಕಿಂಗ್ ಪ್ರೆಸಿಡೆಂಟ್ ಅವರು ನಮ್ಮ ಬ್ಲಾಕ್ ಅಧ್ಯಕ್ಷರು ಕೂಡ ಇದ್ದಾರೆ, ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರು ಕಂಬಳ ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ನಾನು ಈ ಸಂದರ್ಭದೊಳಗೆ ನಿಮ್ಮನ್ನೆಲ್ಲರನ್ನೂ ನೋಡಿ ಖುಷಿಯಾಗಿ, ನಂದು ನಮ್ಮ ಸಂಸ್ಕೃತಿ, ನಮ್ಮ ಆಟ ಇದು, ಇದ್ರ ಬಗ್ಗೆ ನಮಗೆ ಅಭಿಮಾನ ಇದೆ. ಯಾರು ಏನಂತಾರ ಅದ್ರ ಕಡೆ ನಮ್ದು ಲಕ್ಷ್ಯ ಇಲ್ಲ. ಈ ನಮ್ಮ ಥರ ಉಳಿಸ್ಕೋತೀವಿ, ನಮ್ಮ ಥರದ ಬಗ್ಗೆ ಅಭಿಮಾನ ಹೊಂದಿರತಕ್ಕಂಥ ನಿಮಗೆ ಹಾಗೂ ಪ್ರವಾಸೋದ್ಯಮಕ್ಕೆ ಇದು ಹೆಚ್ಚು ಪ್ರೋತ್ಸಾಹ ಮಾಡ್ತೈತಿ ಅನ್ನುವಂಥ ಒಂದು ವಿಶೇಷ ಕಾರಣಕ್ಕಾಗಿ ಮುಂದಿನ ವರ್ಷದಿಂದ ನಮ್ಮ ಟೂರಿಸಂ ಇಲಾಖೆಯೊಳಗೆ ಬರ್ತಕ್ಕಂಥ ಏನು ಅನುದಾನ ಐತಿ, ಅದರೊಳಗೆ ಖಾದರ್ ಸಾಹೇಬರಿಗೆ ನಿಮ್ಮ ಅನುದಾನದಿಂದ ಏನು ಕೊಡಬೇಡ್ರಿ, 24 ಕಂಬಳಕ್ಕೆ 5-5 ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಘೋಷಣೆ ಮಾಡೋದಕ್ಕೆ ಬಯಸ್ತೇನೆ. ಈ ಒಂದು ಉತ್ಸವವನ್ನು, ಕಂಬಳೋತ್ಸವವನ್ನು ಇಷ್ಟೆಲ್ಲ ನೀವು ಕೂಡಿ ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಅಭಿಮಾನ. ನಮ್ಮತನವನ್ನು ರಕ್ಷಣೆ ಮಾಡ್ಕೊಂಡಿದ್ದೀರಿ, ಇದು ಸ್ವಾಭಿಮಾನದ ಲಕ್ಷಣ. ಈ ಸ್ವಾಭಿಮಾನಿಗಳಾಗಿರ್ತಕ್ಕಂಥ ನಿಮಗೆಲ್ಲ ಭಾಳ ದೊಡ್ಡ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಮಾನ್ಯ ಖಾದರ್ ಅವರು.
ನಿಜವಾಗಿಯೂ ಅಭಿನಂದನೆಗೆ ಅರ್ಹರು.
ಎಚ್.ಕೆ. ಪಾಟೀಲ್ ಅವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ತಾವು ಒಂದು ಘೋಷಣೆಯನ್ನು ಮಾಡಿದ್ದೀರಾ, ಅದು ಬರೋ ವರ್ಷದಿಂದ ಎಲ್ಲ ಕಂಬಳಗೆ ತಾವು ಅನುದಾನವನ್ನು ನೀಡ್ತೀರಾ ಅಂತ ಹೇಳಿ, ಅದು ಖಂಡಿತವಾಗಿಯೂ ಆಗುವಂಥದ್ದಕ್ಕೆ ಆಗಲಿ, ಎಲ್ರಿಗೂ ಕೂಡ ಬಹಳ ಸಂತೋಷ ಆಗಿದೆ. ಮತ್ತು ಇವತ್ತು ಈ ಒಂದು ಕಂಬಳಕ್ಕೆ ನಮ್ಮ ಉಪಮುಖ್ಯಮಂತ್ರಿಯವರು ಬಂದಿದ್ದಾರೆ, ಅವರ ಮಾತುಗಳನ್ನು ಕೂಡ ಕೇಳೋಣ. ಈಗಾಗಲೇ ಸಮಯ ಆಗಿದೆ. ಬಹಳ ಯಶಸ್ವಿಯಾಗಿ ನಮ್ಮ ಖಾದರ್ ಸಾಹೇಬರು ಮತ್ತು ಅವರ ಎಲ್ಲ ಸ್ನೇಹಿತರು ಇಲ್ಲಿ ಈ ಒಂದು ಕಂಬಳವನ್ನು, ಲವಕುಶ ಜೋಡುಕರೆ ಕಂಬಳವನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ಈ ಕ್ರೀಡೆ ಮತ್ತು ಒಂದು ಆಕರ್ಷಣೀಯವಾದಂಥ ಕ್ರೀಡೆ ಇವತ್ತು ಎಲ್ಲ ರೀತಿಯ ಪ್ರೋತ್ಸಾಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು ಅಷ್ಟೇ ಸಂತೋಷದ ವಿಷಯ ಅಂತೇಳಿ ನಮ್ಮೆಲ್ಲರ ಒಂದು ಸಹಕಾರ ಯಾವತ್ತೂ ಕೂಡ ಇರುತ್ತೆ. ಈ ಕಂಬಳ ಯಶಸ್ವಿಯಾಗಿ ನಡೆದಿದೆ. ನಾನು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.